ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi.
ಕಲಕೇರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಲಿಕಾ ಹಬ್ಬ ಸಮಾರಂಭ. ವಿದ್ಯಾಭ್ಯಾಸವೇ ಮಕ್ಕಳ ಭವಿಷ್ಯದ ಅಡಿಪಾಯ, ಗಣ್ಯರ ಅಭಿಪ್ರಾಯ. ತಾಳಿಕೋಟೆ: ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಜಿಲ್ಲಾ ಪಂಚಾಯಿತಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವಿಜಯಪುರ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಸಿಂದಗಿ, ಸಮೂಹ ಸಂಪನ್ಮೂಲ ಕೇಂದ್ರ ಕಲಕೇರಿ ಇವರ ಸಹಯೋಗದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಲಿಕಾ ಹಬ್ಬ ಸಮಾರಂಭವನ್ನು ಸರ್ಕಾರಿ ಉರ್ದು ನಂಬರ್ ಎರಡು ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಮಾರಂಭದಲ್ಲಿ ಮೌಲಾನಾ ನಾಸೀರ್ ಉರ್ರು ಇನಾಮದಾರ್ ಅವ- ಅವರು ಮಕ್ಕಳ ಶಿಕ್ಷಣದ ಮಹತ್ವ ಹಾಗೂ ಕಲಿಕೆಯಲ್ಲಿ ಉಂಟಾಗುವ ಸಕಾರಾತ್ಮಕ ಬದಲಾವಣೆಗಳ ಕುರಿತು ಅರ್ಥಪೂರ್ಣವಾಗಿ ವಿವರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಕಲಕೇರಿ ಅಧ್ಯಕ್ಷರಾದ ರಾಜ್ ಅಹಮದ್ ಸಿರಸಗಿ ಅವರು ವಹಿಸಿಕೊಂಡಿದ್ದು, ಶಾಲೆಯ ಪೆಂಡಲ್ ವ್ಯವಸ್ಥೆಯ ಸಂಪೂರ್ಣ ವೆಚ್ಚವನ್ನ ಅವರೇ ಭರಿಸಿದರು. ಈ ಕಲಿಕಾ ಹಬ್ಬಕ್ಕೆ ಭಾಗವಹಿಸಿದ ಹದಿನಾಲ್ಕು ಶಾಲೆಗಳ ಎಲ್ಲಾ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆಯನ್ನು ನಬಿಲಾಲ್ ಬಡಂಗೋಳ್, ಕಾಸಿಂ ಸಾಬ್ ನಾಯ್ಕೋಡಿ, ಚಾಂದ್ ಪಾಷಾ ಹವಾಲ್ದಾರ್ ಹಾಗೂ ಶಾಲೆ ಎಸ್ಡಿಎಂಸಿ ಅಧ್ಯಕ್ಷರಾದ ಅಬೀಬ್ ಹುಸೇನ್ ಇನಾಮ್ದಾರ್ ಇವರು ಮಾಡಿದರು. ಈ ಸಂದರ್ಭದಲ್ಲಿ ಆರ್ ಎಫ್ ಬಾಲ್ಕಿಯವರು ಮಕ್ಕಳಿಗೆ ತಾಯಿ ತಂದೆ ಎಷ್ಟು ಮುಖ್ಯವೋ ಅದೇ ರೀತಿ ವಿದ್ಯಾಭ್ಯಾಸವೂ ಅಷ್ಟೇ ಮುಖ್ಯ, ಶಿಕ್ಷಣವೇ ಮಕ್ಕಳ ಭವಿಷ್ಯ ರೂಪಿಸುತ್ತದೆ ಎಂದು ತಿಳಿಸಿದರು. ಜಿಎಸ್ ಹಲ್ದಿಮಠ ಮಾತನಾಡಿ, ಸರ್ಕಾರದ ಆಶಯದಂತೆ ಎಲ್ಲಾ ಶಾಲೆಗಳಲ್ಲಿ ಕಲಿಕಾ ಹಬ್ಬ ಆಚರಿಸುವ ಮೂಲಕ ಮಕ್ಕಳಲ್ಲಿ ಕಲಿಕೆಯ ಆಸಕ್ತಿ ಹೆಚ್ಚಬೇಕು, ವಿದ್ಯಾರ್ಥಿಗಳು ಉತ್ತಮವಾಗಿ ಓದಿ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬೆಳೆಯಬೇಕು ಎಂದು ಆಶಿಸಿದರು. ಇದೇ ವೇಳೆ ಮೌಲಾಲಿ ನಾಯ್ಕೋಡಿ, ಅಪ್ಪಿ ಮುಲ್ಲಾ, ಎಸ್ಎಲ್ ನಾಯ್ಕೋಡಿ, ದಾವಲ್ ಸಾಬ್ ಡ್ಯಾಪೂರ್ ಅವರು ಶಾಲೆಯ ವಿದ್ಯಾರ್ಥಿಗಳಿಗೆ ಮುನ್ನೂರು ನೋಟ್ ಪುಸ್ತಕಗಳು ಹಾಗೂ ಪ್ರಥಮ, ದ್ವಿತೀಯ ತರಗತಿ ವಿದ್ಯಾರ್ಥಿಗಳಿಗೆ ಕಂಪಾಸ್ ಬಾಕ್ಸ್ ಮತ್ತು ಕಿಲಿಪ್ರೇಟರ್ಗಳನ್ನ ಕಾಣಿಕೆಯಾಗಿ ಕಾಣಿಕೆಯಾಗಿಸಿದರು. ಕಲಕೇರಿ ಗ್ರಾಮದವರಾದ ಈ ದಾನಿಗಳು ಜಾತಿ ಮತ ಭೇದವಿಲ್ಲದೆ ಎಲ್ಲಾ ಮಕ್ಕಳು ಉತ್ತಮ ಶಿಕ್ಷಣ ಪಡೆದು ಉನ್ನತ ಸ್ಥಾನಕ್ಕೆ ತಲುಪಬೇಕು ಎಂಬ ಉದ್ದೇಶದಿಂದ ಈಗಾಗಲೇ ದೇವರಹಿಪ್ಪರಗಿ ಮತಕ್ಷೇತ್ರದ ಅನೇಕ ಕನ್ನಡ ಹಾಗೂ ಉರ್ದು ಸರ್ಕಾರಿ ಶಾಲೆಗಳಿಗೆ ನೋಟ್ಬುಕ್ಗಳನ್ನು ದಾನ ಮಾಡಿರುವುದು ಶ್ಲಾಘನೀಯ. ಈ ಸೇವೆಗೆ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಕಲಿಕಾ ಹಬ್ಬ ಸಮಾರಂಭದಲ್ಲಿ ಹದಿನಾಲ್ಕು ಶಾಲೆಗಳ ಎಲ್ಲಾ ಶಿಕ್ಷಕರು, ವಿದ್ಯಾರ್ಥಿಗಳು, ಗುರುಮಾತೆಯರು, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರು ಭಾಗವಹಿಸಿದ್ದರು. ಜಿಲ್ಲಾ ವರದಿ ಮೈಬೂಬ್ ಬಾಷಾ, ಮನಗೂಳಿ.
नसीब बिस्मिल्लाहिर्रहमानिर्रहीम। अल्हाकुमुत तकासुर।
शानदार तरीके से यहाँ के मीर मोअल्लिम और यहाँ के असातिज़ा एक बेहतरीन तरीके से यहाँ के जो जिम्मेदार एस डी एम।
वो चीज़ हम आज हमारे माशरों में चंद गिने चुने लोगों को वो देख रहे हैं। तो आइए इस मौके पर ज़्यादा न कहते हुए इस तालीम के फ़िक्रमंद, तालीम को फ़रोग़ चढ़ाने वाले हमारे दावल साहब, अमीन साहब दयालपुर को मैं अदब से गुजारिश करता हूँ, सगे दिल इंसान जो तमाम स्कूलों को भैया से इस साल तकसीम किए हैं, नोटबुक तकसीम किए हैं और इस प्रोग्राम में अव्वल दुअम आने वाले बच्चों को नोटबुक और कंपास बॉक्स दे रहे हैं। जोरदार तालियां उनके लिए,
तमाम बच्चों से मैं इल्तमास करता हूँ कि उसके बाद जो है नहीं जोरदार तालियों से हमारे उर्दू क्लस्टर के मैं उनका भी क्या है नहीं इस प्रोग्राम के अंदर सी आर पी आरिफ मेलम मनी सर को भी क्या है नहीं सम्मान करने के लिए, शाल पोशी करने के लिए मैं शेख सर से इल्तमास करता हूँ कि आए आ गए। चिकबटे सर से इल्तमास करता हूँ कि वो उनकी शाल पोशी करें। नाइकोडी क्या है सम्मान करें। हाँ, हाँ। उसी तरह से
जोरदार तालियां। हाँ, कासिम साहब हमारे इस स्कूल के फिक्रमंद, शुक्रिया प्यारे बच्चों का बहुत बहुत शुक्रिया।
इसको सम्मान कलिका हब
उनके लिए बहुत बहुत शुक्रिया, मुबारकबादी है और अल्लाह से।
कलकेरी नंबर टू में रखा गया था। जितने भी यहाँ पर शुरका, जो भी सदर अरा दूर दराज से आए हुए तुलबा और तालिबात, मैं तमाम का मिन जुमला।
इल्म से जहालत के अंधेरे ख़त्म होते हैं, इल्म ही से इंसान इंसान बनता है, इल्म इंसान को अखलाक सिखाता है। दुनिया सलाहियत की पुजारी है, जिसके पास सलाहियत है दुनिया से सामने झुकती है। उस्ताद का कमाल ये है कि तलबा के अंदर मौजूद जो खूबियाँ, जो सलाहियत है, उसको पहचाने। कोई इंसान नाकारा नहीं होता है, कोई इंसान कुंजा नहीं होता है। बाकमाल उस्ताद, कामयाब उस्ताद वो होता है जो बच्चे के अंदर मौजूद सलाहियत को पहचानता है और उसको निखारता है। शायर ने कहा, एक पत्थर की भी तकदीर समझ सकती है, लेकिन।
ಎಂಬದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ತರಗತಿ ಒಳಗೆ ಇರ್ತಕ್ಕಂಥ ಮಕ್ಕಳಿಗೆ ಸರಳ ಓದು, ಶುದ್ಧ ಬರಹ ಹಾಗೂ ಗಣಿತದ ಸರಳವಾದಂಥ ಮೂಲಕ್ರಿಯೆಗಳನ್ನು ಯಾರು ಬೆಸ್ಟ್ ಪ್ರಾಕ್ಟೀಸ್ ಮಾಡಿರ್ತಾರೋ ಅಂತಹ ಮಕ್ಕಳಿಗೆ ಒಂದು ರೀತಿಯ ಆನಂದದಾಯಕ, ಸಂತಸದಾಯಕ ಕಲಿಕೆಯನ್ನು ಉಂಟು ಮಾಡುವ ಸಲುವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾನ್ಯ ಸರ್ಕಾರ ತಮ್ಮೆಲ್ಲ ಮಕ್ಕಳಿಗೆ ಒಂದು ರೀತಿಯ ಉತ್ಸಾಹವನ್ನು ತುಂಬಬೇಕು ಅಂತಕ್ಕಂಥ ಒಂದು.
ರಾಷ್ಟ್ರದ ಮಕ್ಕಳ ಕಲಿಕಾ ಹಬ್ಬವನ್ನು ಹಮ್ಮಿಕೊಂಡಿದ್ದು, ಇವತ್ತು ಕಲಕೇರಿ ನಂಬರ್ ಟೂ ಶಾಲೆಯಲ್ಲಿ ಕಲಕೇರಿ ಕ್ಲಸ್ಟರ್ದ ಮಕ್ಕಳ ಕಲಿಕಾ ಹಬ್ಬವನ್ನು ಬಹಳ ಅದ್ದೂರಿಯಾಗಿ ಇವತ್ತು ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಬಂಧುಗಳೇ, ನಾನು ಶಿಕ್ಷಣ ಪ್ರೇಮಿಯಾಗಿ ನಾನು ಹದಿನಾಲ್ಕು ಶಾಲೆಯ ಎಲ್ಲ ನಮ್ಮ ಶಿಕ್ಷಕರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ ಬಂಧುಗಳೇ. ಯಾಕಂತ ಕೇಳಿದ್ರೆ, ಇವತ್ತು ರಾಜ್ಯದಲ್ಲಿ, ಇವತ್ತು ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಗಳನ್ನು ಮುಚ್ಚುವಂತ ಸಂದರ್ಭದಲ್ಲಿ ಇವತ್ತು ಸಾವಿರಾರು ಶಾಲೆಗಳನ್ನು, ಇವತ್ತ ಸರ್ಕಾರಿ ಶಾಲೆಗಳನ್ನು ಮುಚ್ಚುವಂತ ಸಂದರ್ಭದಲ್ಲಿ ಇವತ್ತು ಸರ್ಕಾರಿ ಶಾಲೆಯಿಂದ ಶಾಲೆಗಳಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಶಿಕ್ಷಕರು, ಸರ್ಕಾರಿ ಶಾಲೆಯನ್ನು ನೀವೇನು ಉಳಿಸತಕ್ಕಂಥ, ನೀವೇನು ಈ ಶಾಲೆಯನ್ನು ನೀವು ಉಳಿಸ್ತದಲ್ಲ, ನಾನು ನಿಮ್ಗೆ ವೇದಿಕೆ ಮುಖಾಂತರ ನಾನು ನಿಮಗೆ ಧನ್ಯವಾದ ಹೇಳ್ಕೊಳ್ತೇನೆ ಅಂತವ್ರೆ.
ಎಲ್ಲ ಸಿಂದಗಿ ತಾಲೂಕಿನಲ್ಲಿ ಇರ್ತಕ್ಕಂಥ ಕಲಾಕಾರ ಒಂದು ಗುರುವೃಂದವನ್ನು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಕ್ಕಂಥ ಎಲ್ಲ ನನ್ನ ಗುರುವೃಂದವೇ, ಗುರುಮಾತೆಯರೇ, ಹಾಗೂ ಯಾವತ್ತು ಊರಿನ ಗಣ್ಯಮಾನ್ಯರೇ, ಹಾಗೂ ಪತ್ರಕರ್ತ ಮಿತ್ರರೇ, ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಹಬ್ಬ ಅಂದ್ರೆ ನಿಮ್ಗೆ ಗೊತ್ತದ, ಪೂರ್ವ ತಯಾರಿ ಹಬ್ಬ. ಈಗೆಲ್ಲ ಹಬ್ಬ ತಯಾರಿ ನೀವು ಮಾಡ್ಕೊಂಡ್ ಬಂದಿದ್ದೀರಿ. ಒಂದೆರಡು ಉದ್ದೇಶಗಳನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಆ, ಎಲ್ಲಿ ಆ ಆಡುತ್ತಾ ಮಾಡುತ್ತಾ ನಲಿಯುತ್ತಾ ಎಲ್ಲಿ ಪಾಠ ನಡೀತದಲ್ಲ, ಆ ಪಾಠ ಒಂದು ಮಾರ್ಮಿಕ ಆಗ್ತದ. ಆ ಒಂದು ಪಾಠ ಮಾರ್ಮಿಕ ಆಗುವ ಸಲುವಾಗಿ ನಾವು ಇಲ್ಲಿ ಹಲವಾರು ಆ, ಚಟುವಟಿಕೆಗಳನ್ನ ಇಲ್ಲಿ ನಡೀತಾ ಇದಾವೆ. ಈ ಈ ಫಂಕ್ಷನ್ ಮುಗಿದ ನಂತರ ಅವೆಲ್ಲದರಲ್ಲಿ ನಿರ್ಣಾಯಕರು ಜಡ್ಜ್ ಅಂತ ಏನು ಬಂದಿದ್ದೀರಿ, ಒಳ್ಳೆಯ ನಿರ್ಣಯವನ್ನು ಕೊಡ್ರಿ. ಆ ಮಕ್ಕಳಿಗೆ ಒಳ್ಳೆಯ ಒಂದು ಆ, ನಿರ್ಣಯನ್ನ ಸಿಗಲಿ. ಆ ನಿರ್ಣಯದಿಂದ ಅವರ ಚ್ಯುತಿ ಆಗುವುದು ಬೇಡ. ನಿಮ್ಮ ಕೈಯಾಗ ಅವರ ಭವಿಷ್ಯ ಅದ. ಯಾಕಂದ್ರೆ ಬಹಳ ಪ್ರಿಪೇರ್ಟಿ ಮಾಡ್ಕೊಂಡು ಬಂದಿದಾರ, ಬಹಳ ತಯಾರಿ ಮಾಡ್ಕೊಂಡಿದಾರ. ಚಟುವಟಿಕೆಗಳು ಆ ಎಲ್ಲಾ ಏಳು ಚಟುವಟಿಕೆಗಳಿಗೆ ಸಕ್ರಿಯವಾಗಿ ಎಲ್ಲ ಆ, ಆ, ಈ ವಲ ವ- ವಲಯದಲ್ಲಿ ಬರ್ತಕ್ಕಂಥ ಆ, ಮಕ್ಕಳು ಭಾಗವಹಿಸ್ತಿದ್ದಾರೆ. ಅವರಿಗೆ ನೀವು ಒಳ್ಳೆಯ ಒಂದು ಪ್ರಚೋದನೆ ನೀಡ್ರಿ, ಸಹಾಯ ಸಹಕಾರ ಮಾಡ್ರಿ. ಮತ್ತು ಇಲ್ಲಿ ಆ, ಇಂಥ ಹಬ್ಬಗಳು ಮಾಡೋದ್ರಿಂದ ಇಲ್ಲಿ ಏನಪ್ಪಾ ಅಂತಂದ್ರೆ ನಮ್ಮಲ್ಲಿ ಆ, ಅಭ್ಯಾಸದಲ್ಲಿ ಹಿಂದುಳಿದ ಮಕ್ಕಳನ್ನ ಗುರುತಿಸಿ, ಅವು ಯಾವಾಗ ಅಂದ್ರೆ ಎಫ್ ಎಲ್ ಎನ್ ಅಂತ ಕರೀತಾರ, ಆ ಮಕ್ಕಳನ್ನ ನಾವು ಜೀವನದಲ್ಲಿ ಅವು ಮಕ್ಕಳನ್ನ ಗುರುತಿಸ್ತೀವಿ. ಆ ಮಕ್ಕಳಿಗೆ ಹಂತ ಹಂತವಾಗಿ ಇವತ್ತು ಸ್ಪಷ್ಟ ಓದಿರಬಹುದು ಅಥವಾ ಗಣಿತದ ಮೂಲ ಕ್ರಿಯೆಗಳಿರಬಹುದು, ಅವುಗಳನ್ನು ಯಾವ ಹಂತ ಹಂತ.